Mutual fund ಸರಿ ಇದೆ ಪ್ರಸ್ತುತಪಡಿಸುತ್ತಿದೆ ಹೂಡಿಕೆಗೆ ಸರಿಯಾದ ಹೆಜ್ಜೆ. News18 network ಇವರ ಸಹಯೋಗದೊಂದಿಗೆ.
ಇನ್ವೆಸ್ಟ್ಮೆಂಟಲ್ಲಿ ಶುರು ಮಾಡಿದ್ದು ನನ್ನ ಜರ್ನಿ ಸಾಕಷ್ಟು ಲೇಟು. ಡಿಸೈನ್ ಬ್ಯಾಕ್ಗ್ರೌಂಡ್ ಇಂದ ಬಂದಿದ್ದೀನಿ, ಹಾಗಾಗಿ ನನ್ನ ಸರ್ಕಲಲ್ಲಿ ಬರೀ ಆರ್ಟ್ಸ್ ಮತ್ತು ಡಿಸೈನ್, ಫ್ಯಾಷನ್ ಆ ಥರ ಸರ್ಕಲ್ ಇದ್ದಿದ್ದು. ಸೊ ಫೈನಾನ್ಸ್ ಬಗ್ಗೆ ಅಷ್ಟೊಂದು ಏನೂ ನಾಲೆಜ್ ಇರಲಿಲ್ಲ, ಅದ್ರ ಬಗ್ಗೆ ಅಷ್ಟೊಂದು ಮಾತಾಡ್ತಾ ಇರಲಿಲ್ಲ. ನನ್ನ ಹೆಸರು Sushritha. ನಾನು ಇಲ್ಲಿ ಬೆಂಗಳೂರಲ್ಲಿ ಒಂದು MNCಯಲ್ಲಿ ಡಿಸೈನ್ ಮ್ಯಾನೇಜರ್ ಆಗಿದ್ದೀನಿ. ಕೆಲವು ವರ್ಷ ಹಿಂದೆ ನಮ್ಮ ಅಪ್ಪ ಶುರು ಮಾಡಿದ್ರು ಹೇಳೋಕ್ಕೆ, ಇಲ್ಲ ಸ್ವಲ್ಪ ಸೀರಿಯಸ್ ಆಗು ಫೈನಾನ್ಸ್ ಬಗ್ಗೆ, ಸೇವಿಂಗ್ಸ್ ಬಗ್ಗೆ ಸ್ವಲ್ಪ. ಆದರೆ ನಿಜವಾಗ್ಲೂ ಅವ್ರು ಶುರು ಮಾಡೋದ್ರಿಂದ ಈಗ ಒಂದು 3-4 ವರ್ಷ ಆದಮೇಲೆ ಸಾಕಷ್ಟು ಸೇವಿಂಗ್ಸ್ ಆಗಿದೆ. ಫ್ರೆಂಡ್ಸ್ ಎಲ್ಲ ನನ್ನ ಸರ್ಕಲ್ ಇರೋದೇ ಫ್ಯಾಷನ್ ಲೈನಲ್ಲಲ್ವಾ, ಹಾಗಾಗಿ ಬಟ್ಟೆಯಲ್ಲಿ ಫ್ಯಾಷನ್ ಫಾಲೋ ಮಾಡೋದ್ರಲ್ಲಿ, ಹಾಬೀಸ್ ಫಾಲೋ ಮಾಡೋದ್ರಲ್ಲಿ, ಆಮೇಲೆ ಟ್ರಾವೆಲ್ ಮಾಡೋದ್ರಲ್ಲಿ ಅದು ಒಂದು ಚಾಲೆಂಜ್ ಇತ್ತು ನನಗೆ, ಆ ಡಿಸಿಪ್ಲಿನ್ ತರೋದು. ನೀವು ಅರ್ನಿಂಗ್ ಶುರು ಮಾಡಿದ ತಕ್ಷಣ ಒಂದು ಪ್ಲ್ಯಾನ್ ಮಾಡಿ ಹೆಂಗೆ ಸೇವ್ ಮಾಡ್ತೀರಾ ಅಂತ. ಟ್ರಸ್ಟ್ ಮೀ, ಒಂದು 2 ವರ್ಷದಲ್ಲೇ you will already like it. ನೀವು ಆಲ್ರೆಡಿ ಇಂಪ್ರೆಸ್ ಆಗಿಬಿಡ್ತೀರಾ ಹೆಂಗೆ ದುಡ್ಡು ಬೆಳೀತು ಅಂತ ನೋಡಿದ್ರೆ.
ಮ್ಯೂಚುವಲ್ ಫಂಡ್ ಹೂಡಿಕೆಗಳು ಮಾರುಕಟ್ಟೆಯ ಅಪಾಯಗಳಿಗೆ ಅಧೀನವಾಗಿವೆ. ಸ್ಕೀಮ್ ಸಂಬಂಧಿತ ಎಲ್ಲ ದಸ್ತಾವೇಜುಗಳನ್ನು ಗಮನವಿಟ್ಟು ಓದಿಕೊಳ್ಳಿ.
ಮ್ಯೂಚುವಲ್ ಫಂಡ್ ಸರಿ ಇದೆ ಪ್ರಸ್ತುತಪಡಿಸುತ್ತಿದೆ ಹೂಡಿಕೆಗೆ ಸರಿಯಾದ ಹೆಜ್ಜೆ. News18 network ಇವರ ಸಹಯೋಗದೊಂದಿಗೆ.